ಅಬ್ಬಬ್ಬ, ಎಂಥ ಚಂದ, ಎಂಥ ಅದ್ಭುತ! ನಿಜ ಕೂಡ ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಮಹಿಳಾ ಮಣಿಗಳು ಆ ಒಂದು ಸಾರಿ ಉಡ್ಕೊಂಡು ಜಡೆ ಹಾಕ್ಕೊಂಡು, ನಿಮಗೆ ತೋರಿಸ್ತೀನಿ ಒಬ್ಬರನ್ನ. ಅಬ್ಬಬ್ಬಬ್ಬಬ್ಬ, ನೋಡಿ ಜಡೆ ನೋಡಿ. ಇದೆಲ್ಲ ನೋಡ್ಕೊಂಡು ನೀವು ನಾನು ಯಾವುದೋ ಮದುವೆ ಫಂಕ್ಷನ್ಗೆ ಬಂದೆ ಅಂದ್ಕೊಂಡ್ರಾ? ಖಂಡಿತ ಇಲ್ಲ. ಇದೆಲ್ಲ SKDRDPಯ ಜ್ಞಾನ ವಿಕಾಸ ಕಾರ್ಯಕ್ರಮದ ಸೃಜನಶೀಲ ಕಾರ್ಯಕ್ರಮದಲ್ಲಿ ಆಗ್ತಿರುವಂತಹ ಗುರುವಾಯನಕೆರೆಯ ಕುವೆಟ್ಟು ಪಂಚಾಯತ್ ಸಭಾಭವನದಾಗ್ತಿರುವಂತಹ ಮದುಮಗಳ ಶೃಂಗಾರ ತರಬೇತಿ ಕಾರ್ಯಕ್ರಮದ ಒಂದು ಝಲಕ್. ಆ ಒಟ್ಟು ಒಂದು ವಾರಗಳ ಕಾಲ ಈ ಒಂದು ತರಬೇತಿ ಆಗಿತ್ತು. ಅದರ ಫಲಶ್ರುತಿಯೇ ಇದು. ಎಲ್ಲ ಗುರುವಾಯನಕೆರೆಯ ಮಹಿಳಾ ಮಣಿಗಳು ಇಷ್ಟು ದಿನಗಳ ಕಾಲ ಮಕ್ಕಳು, ಮನೆ ಕೆಲಸ ಅದರ ಬಗ್ಗೆ ಬ್ಯುಸಿಯಾಗಿರೋದ ಎಲ್ಲ ಹೆಣ್ಮಕ್ಳು ಇವತ್ತು ಮುಖ್ಯವಾಗಿ ಹೆಂಗಸರು ಎಲ್ಲರೂ ಕೂಡ ಫ್ರೀ ಮಾಡಿಕೊಂಡು ಕಳೆದ ಒಂದು ವಾರದಿಂದ ಸತತವಾಗಿ ಈ ತರಬೇತಿಗೆ ಪಾಲ್ಗೊಂಡಿರುವಂತಹ ಪರಿಣಾಮವೇ ಇದು. ಮುಖ್ಯವಾಗಿ ಲೇಡೀಸ್ಗೆ, ಹೆಂಗಸರಿಗೆ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ಹೇಗಪ್ಪ ಸಾರಿ ಉಡೋದು, ಹೇಗಪ್ಪ ಹೇರ್ ಸ್ಟೈಲ್ ಮಾಡೋದು, ಮೇಕಪ್ ಹೇಗಪ್ಪ ಮಾಡೋದು, ಅಲ್ಲಿ ಹೋದಾಗ ನಮ್ಮನ್ನು ಎಲ್ರಿಗೂ ನೋಡಬೇಕು, ಆ ರೀತಿಯಾಗಿ ನಾವು ಸ್ಟೈಲಾಗಿ ಹೋಗಬೇಕು ಅಂತ ಒಂದು ಆಸೆ ಇರುತ್ತೆ. ಆದರೆ ಅದೆಷ್ಟೋ ಮಂದಿಗೆ ಆ ಥರ ರೆಡಿ ಆಗೋಕ್ಕೆ ಆಗೋದಿಲ್ಲ. ಅಂಥವ್ರನ್ನ ಮುಖ್ಯವಾಗಿ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು, ಅದು ಕೂಡ ಫ್ರೀಯಾಗಿ, ಇಲ್ಲಿ ಯಾವುದೇ ಕೂಡ ಕಾಸ್ಟ್ ಇಲ್ಲ. ಎಲ್ಲ ಮಹಿಳೆಯರು ಅವರೇ ಒಂದು ಸ್ವಾವಲಂಬಿಯಾಗಿ ತಾವೇ ಒಂದು ಶೃಂಗಾರ ಮಾಡುವಂಥ ಒಂದು ಕಲೆ ಅವ್ರಿಗೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ dharmasthala ದ SKDRDP ಅವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಬೇರೆ ಬೇರೆ ಕಡೆ ಬೇರೆ ಬೇರೆ ವಿನೂತನ ಕಾರ್ಯಕ್ರಮ ಮಾಡ್ಕೋತಾರೆ. ಅದರಲ್ಲಿ ವಿಶೇಷವಾಗಿ ಇದೊಂದು ಮದುಮಗಳ ಶೃಂಗಾರ ತರಬೇತಿ ಕಾರ್ಯಕ್ರಮ. ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಅಚ್ಚುಕಟ್ಟಾಗಿ ನೋಡಿದಾಗ ಅನಿಸುತ್ತೆ ಇದು ಯಾವುದೋ ಒಂದು ಫಂಕ್ಷನ್ಗೆ ಹೋಗೋಕೆ ರೆಡಿಯಾಗಿರೋ ಥರ ಕಾಣಿಸ್ತಾ ಇದೆ. ಆದರೆ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರು ಕೂಡ ಈ ತರಬೇತಿ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲರೂ ಕೂಡ ಆ ಸಿಲ್ಕ್ ಸಾರಿಯಾಗಿ, ಜರಿ ಸಾರಿ ಆಗಿರ್ಬೋದು, ಆ ಹೇರ್ ಸ್ಟೈಲ್, ತಲೆಗೆ ಒಂದು ಎಲ್ಲ ಒಡವೆಯನ್ನು ಹಾಕ್ಕೊಂಡಿರುವಂಥದ್ದು ಬಹಳ ನೋಡೋಕ್ಕೂ ಬಹಳ ಅದ್ಭುತವಾಗಿ ಕಾಣಿಸುವಂಥದ್ದು. ಮಹಿಳೆ ಯಾವಾಗಲೂ ಶೃಂಗಾರ ಪ್ರಿಯೆ. ತಾನು ಹೇಗೆ ತುಂಬ ಸ್ಪೆಷಲಾಗಿ ಡೆಕೋರೇಟ್ ಆಗಬೇಕು, ನಾನು ಹೇಗೆ ಅಲಂಕಾರ ಆಗಬೇಕು ಅನ್ನೋದು ಅವ್ರಿಗೆ ಬಾಲ್ಯದಲ್ಲೂ ಕೂಡ ದೇವರು ಕೊಟ್ಟಿರುವಂಥ ಒಂದು ಕೊಡುಗೆ. ಆದರೂ ಕೂಡ ಇವಾಗಿನ ಒಂದು ಕಾಲಮಾನದಲ್ಲಿ ಆ ಶೃಂಗಾರ ಕೂಡ ಬೇರೆ ಬೇರೆ ವೆರೈಟಿ ಆಫ್ ಇದು ಏನು ನಮ್ಮ ಶೃಂಗಾರ ಅಲಂಕಾರ ಕೂಡ ಬಂದಿರುವಂಥದ್ದು. ಆ ಮೇಕಪ್ ಸ್ಟೈಲ್ ಆಗಿರ್ಬೋದು, ಹೇರ್ ಸ್ಟೈಲ್, ಆ ಜಡೆ ಹಾಕುವ ಸ್ಟೈಲ್ ಆಗಿರ್ಬೋದು, ಸೀರೆ ಕೂಡ ಹಾಗೇನೆ. ಮುಂಚೆಲ್ಲ ಒಂದು ಸುಮ್ಮನೆ ಇಲ್ಲಿ ಒಂದು ಅಟ್ಟಿ ಅಂತ ಹೇಳ್ತೀವಿ ತುಳುವಲ್ಲಿ, ಆ ಅಟ್ಟಿ ಹಾಕ್ಕೊಂಡು ಸೆರಗು ಹಾಕ್ಕೊಂಡು ಹೋಗುವಂಥ ಸ್ಟೈಲ್ ಇತ್ತು. ಅದು ಇವಾಗ ಹಾಗಲ್ಲ, ಆ ಒಂದು ಸೆರಗಾಗಿ ಹಾಕೋದಕ್ಕೆಲ್ಲ ಕೂಡ ಕ್ರಮಬದ್ಧವಾಗಿರುವಂಥದ್ದು. ಮುಖ್ಯವಾಗಿ ಇವತ್ತು ನಾವಿಲ್ಲಿ ತರಬೇತಿಗೆ ಬಂದಂತಹ ಆ ಒಂದು ಮಹಿಳಾ ಮನೆ ಜೊತೆ ಮಾತಾಡಿಸೋಣ. ಮೊದಲಾಗಿ ರಕ್ಷಿತಾ ಇದ್ದಾರೆ, ನಮ್ಮ ಗುರುವಾಯನಕೆರೆಯ ಲಕ್ಷ್ಮೀ ಫ್ಯಾನ್ಸಿಯ ಮಾಲಕಿ. ಅವರು ಆಲ್ಮೋಸ್ಟ್ ಎಲ್ಲ ಒಂದು ಪ್ರೋಗ್ರಾಮ್ ಕೂಡ ಇರುವಂಥವ್ರು. ಇವತ್ತು ತುಂಬ ಚೆನ್ನಾಗಿ ಅಲಂಕಾರ ಆಗಿದ್ದೀರಾ, ನೋಡಿದಾಗ ಅನಿಸುತ್ತೆ. ನಾನು ಆಗಲೇ ಹೇಳಿದೆ, ಒಂದು ಫಂಕ್ಷನ್ಗೆ ಹೋದಾಗ ಹೇಗೆ ರೆಡಿ ಆಗ್ತೀರಾ ಆ ಥರ ರೆಡಿ ಆಗಿದ್ದೀರಾ ಅಂತ. ನನ್ನ ಫಸ್ಟ್ ಕ್ವಶನ್ ಇರುವಂಥದ್ದು, ಆಲ್ಮೋಸ್ಟ್ ಅವಾಗ ಯಾವಾಗಲೂ ಬ್ಯುಸಿ ಲೈಫ್ ನಮ್ಮ ಹೆಂಗಸರದು, ಮನೆ ನೋಡ್ಕೋತೀವಿ, ಉದ್ಯೋಗಸ್ಥರು ಕೆಲಸ ಮಾಡಿದ್ರು ಕೂಡ ಮತ್ತೆ ಮನೆಗೆ ಬಂದು ಅದೇ ಕೆಲಸ ಮಾಡಬೇಕಾಗುತ್ತೆ. ಆದರೆ ನಮಗೆ ಈ ಶೃಂಗಾರ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದು?
ಶೃಂಗಾರ ಅನ್ನೋದು ತುಂಬ ಇಂಪಾರ್ಟೆಂಟ್. ಹೆಣ್ಮಕ್ಳು ಹೊರಗೆ ಹೋಗುವಾಗ ಶೃಂಗಾರದಲ್ಲೇ ಹೋಗಬೇಕು. ಯಾಕಂದರೆ ಹೆಣ್ಣು ಅಂತ ಹೇಳಿದರೆ ಶೃಂಗಾರ, ಶೃಂಗಾರ ಅಂತ ಹೇಳಿದರೆ ಹೆಣ್ಣು, ಇದು ಎರಡು ಒಂದಕ್ಕೊಂದು ಬಿಟ್ಟು ಕೊಡದಂತಹ ವರ್ಡ್. ಹಾಗಾಗಿ ಹೆಣ್ಣು ಅಂತ ಹೇಳಿದರೆ ಶೃಂಗಾರ ಅತಿ ಮುಖ್ಯನೇ ಆಗಿರ್ತದೆ. ಹೆಣ್ಣನ್ನು ನೋಡಿದಾಗ ಅವಳು ಶೃಂಗಾರ ಆಗಿದ್ರೇ ಚಂದ. ಆ ಹೆಣ್ಣು ಅಂತ ಹೇಳಿದರೆ ಅದೇ ಶೃಂಗಾರದಲ್ಲೇ ಚಂದ ಅನ್ನುವ ಹಾಗೆ. ಒಂದು ಸೀರೆ ಉಡುವಂಥದ್ದು ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಆ ಸೀರೆ ಉಡುವಂತಹ ವಿದ್ಯೆ ಕೂಡ ಇರ್ತದೆ. ಈ ನಮಗೆ ತರಬೇತಿಯಲ್ಲಿ ಆ ಸೀರೆಯನ್ನು ಹೇಗೆ ಉಡಬೇಕನ್ನುವ ವಿದ್ಯೆಯೊಂದು ನಮಗೆ ಗೊತ್ತಾಗಿದೆ. ಯಾವ ಮೆಥಡಲ್ಲಿ ಉಡಬೇಕು, ಹೇಗೆ ಉಟ್ಕೊಳ್ಬೇಕು, ಅಥವಾ ಯಾವ ಪ್ರಾಡಕ್ಟನ್ನು ಹೇಗೆ ಯೂಸ್ ಮಾಡ್ಕೊಳ್ಬೇಕು, ಒಂದು ಹೇರ್ ಸ್ಟೈಲನ್ನು ಹೇಗೆ ಮಾಡಬೇಕು, ಆ ನೀಟ್ನೆಸ್ ಇರ್ತದೆ. ಇವಾಗ ಒಂದು ಎಕ್ಸಾಂಪಲಿಗೆ ಹೇಳೋದಾದ್ರೆ, ಒಂದು ಕ್ಲಿಪ್ಪನ್ನು ಓಪನ್ ಮಾಡಬೇಕಾದ್ರೆ ಹಲ್ಲಿಗೆ ಕಚ್ಚಿ ಓಪನ್ ಮಾಡ್ತೀವಿ ನಾವು, ಅದು ಡೀಸೆನ್ಸ್ ಅಲ್ಲ. ಆ ಕ್ಲಿಪ್ಪನ್ನು ಹೇಗೆ ಓಪನ್ ಅದಕ್ಕೊಂದು ವಿದ್ಯೆ ಇದೆ. ಹಾಗೆ ಒಂದು ಚಿಕ್ಕ ಚಿಕ್ಕ ಒಂದು ಇದಕ್ಕೂ ಕೂಡ ವಿದ್ಯೆ, ಒಂದು ಅದಕ್ಕೆ ಆದ ಒಂದು ರೂಪ ಇದೆ, ಅದನ್ನು ಹೇಗೆ ಬಳಸ್ಕೊಳ್ಬೇಕು ಅನ್ನುವ ಒಂದು ಇದಿದೆ, ಮೆಥಡ್ ಇದೆ. ಆ ಮೆಥಡನ್ನು ನಾವಿಲ್ಲಿ ತುಂಬ ಜನ ಅಂದರೆ ಎಲ್ರಿಗೂ ಗೊತ್ತಿದೆ, ಹೂವನ್ನು ಕ್ಲಿಪ್ಪಲ್ಲಿ ಇಡಬೇಕು, ಹೇಗೆ ಇಡಬೇಕು ಅಂತ ಎಲ್ರಿಗೂ ಗೊತ್ತು. ಅದನ್ನು ಹೇಗೆ ಇಟ್ಕೊಳ್ಬೇಕು, ಒಂದು ಸಾರಿಯನ್ನು ಹೇಗೆ ಉಡಬೇಕು, ಆ ಎಲ್ಲ ಮೆಥಡ್ ನಮಗೆ ಈ ಒಂದು ಕಾರ್ಯಾಗಾರದಿಂದ ಗೊತ್ತಾಗಿದೆ. ಈ ಒಂದು ಒಳ್ಳೆಯ ಮಾಹಿತಿಯನ್ನು ಅಂದರೆ ನಮ್ಮ ಗುರುವಾಯನಕೆರೆ ಪರಿಸರದಲ್ಲಿ ಇಲ್ಲಿ 39 40 ಜನ ನಾವು ಸೇರಿ ಇದನ್ನು ಕಲ್ತಿದ್ದೀವಿ ಅಂತ ಹೇಳಿದರೆ, ಸುಮಾರು 40 ಫ್ಯಾಮಿಲಿಗೆ, ಆ 40 ಫ್ಯಾಮಿಲಿಯಿಂದ 100 100 200 ಹಾಗೆ ಅಷ್ಟು ಹೆಣ್ಣು ಮಕ್ಕಳಿಗೆ ಇನ್ನು ಇದು ವಿಸ್ತರಿಸ್ತಾ ಹೋಗ್ತದೆ. ಆ ಒಂದು ಇದನ್ನು ಮಾಡಿಕೊಟ್ಟಂತಹ ನಮ್ಮ SKDRDP ಜ್ಞಾನ ವಿಕಾಸ ಒಂದು ಸಂಘಕ್ಕೆ, ಹಾಗೆ ಇದೆಲ್ಲ ಒಂದು ಪೂಜ್ಯ ಕಾವಂದರ ಹಾಗೂ ಹೇಮಾವತಿ ಅಮ್ಮನವರ ಒಂದು ಕಲ್ಪನೆ, ಅವರ ಕಲ್ಪನೆಯ ಪ್ರಯುಕ್ತ ನಾವು ನಮಗೆ ಒಂದು ಹೆಣ್ಮಕ್ಕಳು ಹೇಗೆ ಇದನ್ನು ಮಾಡಿದರೆ ಹೇಗೆ ಸ್ವಾವಲಂಬಿ ಬದುಕನ್ನು ಬದುಕೊಳ್ತಾರೆ.
ಅವರ ಕಲ್ಪನೆ.
ಇವಾಗ ಎಲ್ಲಾದರೂ ಫಂಕ್ಷನ್ಗೆ ಹೋದ್ವಿ ಅಂತ ಅಂದ್ಕೊಳ್ಳಿ, ಯಾರಿಗಾದರೂ ಒಂದು ಹೇರ್ ಸ್ಟೈಲ್ ಮಾಡಬೇಕು ಅಥವಾ ಸಾರಿಯನ್ನು ಉಡಬೇಕು, ನಮಗೆ ಗೊತ್ತುಂಟು ಹೇಳಿ ಒಂದು ಧೈರ್ಯದಿಂದ ಹೋಗ್ಬೋದು. ಇದಕ್ಕಿಂತ ಮುಂಚೆ ಆ ಧೈರ್ಯ ನಮಗಿರಲಿಲ್ಲ, ಯಾಕಂದರೆ ಗೊತ್ತುಂಟು ನಮಗೆ, ನಾವು ಮಾಡ್ಕೊಳ್ಬೋದು, ಇನ್ನೊಬ್ಬರಿಗೆ ಮಾಡುವಷ್ಟು ಧೈರ್ಯ ನಮಗಿರಲಿಲ್ಲ. ಆದರೆ ಒಂದು 6 ದಿನದ ಈ ತರಗತಿಯಲ್ಲಿ ಜಸ್ಟ್ ಒಂದು ಹೇರ್ ಸ್ಟೈಲ, ಒಂದು ಸಾರಿ ಪಿನ್ನಪ್ ಮಾಡೋದು, ಅದನ್ನೆಲ್ಲ ಮಾಡ್ಕೊಳ್ಬೋದು ಕಾನ್ಫಿಡೆನ್ಸ್ ನಮಗೆ ಈ ಒಂದು ಇದರಿಂದ ಬಂದಿದೆ. ಇಷ್ಟು ಜನರಿಗೂ ಬಂದಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಇವತ್ತು ಯಾರನ್ನು ಬಿಡಲಿಲ್ಲ, ಯಾರು ಬೇಗ ಬಂದರೆ ಎಲ್ಲ ನನ್ನ ಕೂರಿಸಿ ಹೇರ್ ಸ್ಟೈಲ್ ಮಾಡಿದ್ದಾರೆ. ಅದೇ ನಾನು ಹೇಳಿದೆ, ಒಂದು ಇಬ್ಬರಿಗೆ ಹೇರ್ ಸ್ಟೈಲ್ ಅವ್ರು ಲೇಟ್ ಆಯಿತು ಬರುವಾಗ, ಇಲ್ಲ ನಿಮ್ಮನ್ನು ಬಿಡ್ತಿರ್ಲಿಲ್ಲ ಅಂತ ಹೇಳಿ. ಹಾಗೆ ಎಲ್ಲರನ್ನ ಕೂರಿಸಿ ಕೂರಿಸಿ ಮಾಡಿದ್ದಾರೆ.
ಆ್ಯಕ್ಚುಲಿ ನಂಗೆ ಈಗ ಆಸೆ ಆಗ್ತಿದೆ, ಸೊ ನಾನು ಬೇಗ ಬರಬೇಕಾಗಿತ್ತು, ನಾನು ಕೂಡ ಇದೇ ಥರ ಶೃಂಗಾರ ಆಗ್ತಿದೆ ಅಂತ.
ಅದೇ ನಾನು ಅಂದ್ಕೊಂಡೆ ನೀವು ಕೂಡ ಲೇಟಾಗಿ
ಇಷ್ಟು ನಾನೇ ಸಿಂಪಲ್ ಆಗಿರೋದು.
ಹಾಗೆ ಅಂತ ಎಕ್ಸ್ಪೆರಿಮೆಂಟ್ ಮಾಡೋದು. ಇವಾಗ ಒಂದು ನನಗೆ ಆಗ್ತದೆ, ನನ್ನ ಮಗಳಿದ್ದಾಳೆ ನೋಡಬೇಕು ಈ ಹೇರ್ ಸ್ಟೈಲ್ ಹೇಗೆ ಕಾಣಿಸ್ತದೆ, ಅದನ್ನೆಲ್ಲ ನೋಡಬೇಕು ಅಂತ ಅನಿಸ್ತಾ ಇದೆ. ತುಂಬ ಖುಷಿಯಾಗಿದೆ. ಒಂದು ಒಳ್ಳೆಯ ಸಹೋದರತೆಯ ಸಹೋದರಿಯರು ಸಿಕ್ಕಿದ್ದಾರೆ ಈ ಇದರಿಂದ, ಒಂದು ಒಳ್ಳೆಯ ಯೂನಿಟ್ ಸಿಕ್ಕಿದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಪಡ್ತೀನಿ. ಈ ಇದನ್ನು ಆಯೋಜಿಸಿದಂತಹ, ಇದರ ಹಿಂದ್ಗಡೆ ಕೆಲಸ ಮಾಡಿದಂತಹ ಸಿಬ್ಬಂದಿ ವರ್ಗದವರಿದ್ದಾರೆ, ಮತ್ತು ಅಷ್ಟೇ 6 ದಿನಕ್ಕೆ ನಮಗೆ ಟ್ರೈನಿಂಗ್ ಕೊಟ್ಟಿದ್ದಂತಹ ನೇತ್ರ ಮೇಡಮ್ ಇದ್ದಾರೆ. ಇದನ್ನು ಸಂಭಾಳಿಸ್ತಾ ಇದಕ್ಕೆ ಆವಾಗವಾಗ ಭೇಟಿ ಕೊಟ್ಟಂತಹ ಸಿಬ್ಬಂದಿಗಳು ನಮ್ಮದು SKDRDP ಸಂಸ್ಥೆಯವರಿದ್ದಾರೆ. ಅವರಿಗೆ ಅವರೆಲ್ಲ ಪರಿಶ್ರಮದಿಂದ ಇವತ್ತು ಇಷ್ಟು ಚೆಂದಾಗಿ ನಾವೆಲ್ಲ ಇಷ್ಟು ಕಾನ್ಫಿಡೆನ್ಸಲ್ಲಿ ಈ ಒಂದು ತರಬೇತಿಯನ್ನು ಪಡೀಲಿಕ್ಕಾಯಿತು. ಹಾಗೆಯೇ ಈ ಒಂದು ಇನ್ನು ನಾವಿದರಲ್ಲಿ ಒಳ್ಳೆಯ ರಿಸಲ್ಟನ್ನು ಪಡ್ಕೊಳ್ಬೋದು ಅಂತ ಅಂದ್ಕೊಳ್ತೀನಿ. Thank you.
Okay, ಇನ್ನು ಮೇಡಮ್ ನೀವು ಕೂಡ ಅಷ್ಟೇ ಇವತ್ತು ಬಹಳ ಅದ್ಭುತ ಕಾಣಿಸ್ತೀರಾ. ನಿಮಗೆ ಈ ಥರ ರೆಡಿ ಆಗೋದು ಈ ಹಿಂದೆ ಗೊತ್ತಿತ್ತ ಅಥವಾ ಇಲ್ಲಿ ಬಂದು ಇದನ್ನು ಕಲ್ತ್ಕೊಂಡ್ರೆ ಹೇಗೆ ಅಂತ?
ಇಲ್ಲ, ಇಲ್ಲಿ ಬಂದೆ ನಾನು ಕಲ್ತ್ಕೊಂಡದ್ದು.
ಹಾಂ ಹಾಂ
ಇಷ್ಟರವರೆಗೆ ಮಾಡ್ತಿದ್ದೆ, ಆದರೆ ಮನೆಯಲ್ಲಿ ಹೀಗೆ ಪಾರ್ಲರ್ ಹೋಗಿ ಮತ್ತೆ
ಹ್ಞೂ ಓಕೆ, ಬೇರೆ ಪಾರ್ಲರ್ ಹೋಗಿ ನಿಮಗೆ ನೀವು ಅಲಂಕಾರ ಮಾಡ್ಕೋತಿದ್ರಿ.
ಇಲ್ಲದ್ರೆ ಮನೆಗೆ ಹರಿಸ್ತಿದ್ದೆ ಯಾರನ್ನಾದರೂ.
ಹಾಂ
ಇನ್ನು ನನಗೆ ರೆಡಿ ಮಾಡಬೇಕು ಅಂತ ಧೈರ್ಯ ಇದೆ.
ಓಕೆ, ನೀವು ರೆಡಿ ಆಗ್ತೀರಾ, ಇನ್ನೊಬ್ರು ರೆಡಿ ಮಾಡಿಸುವಂಥ ಒಂದು.
ಇನ್ನು ರೆಡಿ ಮಾಡ್ತೇನೆ. ನನಗೆ ಸಹ ಎರಡು ಹೆಣ್ಣು ಮಕ್ಕಳು, ಅವರಿಗೆ ತುಂಬ ಹೆಲ್ಪ್ ಆಯಿತು. ಇನ್ನು
ಓಕೆ, ನಿಮ್ಮ ಹೆಸರು?
ಹೆಸರು ಉಷಾ.
ಉಷಾ ಅಂತ. ಓಕೆ, ಇಲ್ಲಿ ಮಧುಮಕ್ಕಳ ರೀತಿಯಾಗಿ ರೆಡಿಯಾಗಿರುವಂತಹ ಮಹಿಳಾ ಮಣಿಗಳಿದ್ದಾರೆ. ನೋಡಿದಲ್ಲಿ ಖುಷಿ ಆಗುತ್ತೆ. ಈಗ ನಿಮ್ಮ ಬಗ್ಗೆ ಹೇಳೋದಾದರೆ, ನೀವು ಕೂಡ ಈಗ ಒಂದು ತರಗತಿಗೆ ಬಂದಿದ್ದೀರಾ, ನಿಮಗೆ ಹೇಗನಿಸ್ತು? ಸೊ ಇವತ್ತಿಷ್ಟು ರೆಡಿಯಾಗಿದ್ದೀರಾ, ರೆಡಿ ಮಾಡಿಸಿರುವಂಥದ್ದು ಇದೇ ಒಂದು ತರಗತಿಯಲ್ಲಿ ತರಬೇತಿ ಪಡ್ಕೊಂಡಂಥವ್ರು. ಸೊ ನಿಮಗೆ ಎಷ್ಟು ಖುಷಿ ಇದೆ ಈ ಥರ ಅಲಂಕಾರ ಆಗಿರುವಂಥ ಜೊತೆಗೆ ನೀವು ಈ ಹಿಂದೆ ಈ ಒಂದು ಕಲೆ ನಿಮಗೆ ಗೊತ್ತಿತ್ತಾ, ಇಲ್ಲಿ ಬಂದ ಕಲ್ತ್ಕೊಂಡ್ರೆ ಹೇಗೆ ಅಂತ?
ನನಗೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು ಇದರ ಬಗ್ಗೆ. ನಾನು ಮಾಡ್ತಾ ಇದ್ದೆ ಬೇರೆಯವರಿಗೆ, ಮದುಮಕ್ಕಳಿಗೆ ಹೀಗೆ ಯಾರಾದರೂ ಕರೆದ್ರೆ ಹೋಗ್ತಾ ಇದ್ದೆ. ಆದರೆ ನನಗೆ ಇಲ್ಲಿ ನನ್ನನ್ನು ನಾನೇ ಇದು ರೆಡಿ ಮಾಡಲಿಕ್ಕೆ ನನಗೆ ಆಗ್ತಿರ್ಲಿಲ್ಲ ಆಯಿತು. ಇಲ್ಲಿ ಈಗ ಬಂದು ನಾನು ಇಷ್ಟು ಚಂದ ರೆಡಿ ಆಗಿದೆ, ನನಗೆ ತುಂಬ ಖುಷಿ ಆಯಿತು. ನನಗೆ ಇಷ್ಟ ಮೇಕ್ ಓವರ್ ಅಂದರೆ ತುಂಬ, ಅದರ ಮೇಲೆ ಇಂಟ್ರೆಸ್ಟ್ ಉಂಟು. ಹಾಗೆ ನಾನು ಬೇರೆಯವರಿಗೆ ಎಷ್ಟು ಬೇಕಾದ್ರೆ ರೆಡಿ ಮಾಡ್ತೀನಿ, ಹೋಗ್ತೇನೆ. ಹಾಗೆ ಇವತ್ತು ನನಗೆ ಇಲ್ಲಿ ಬಂದು ಈಗ ನನಗೆ ಇಷ್ಟು ಚಂದ ರೆಡಿ ಮಾಡಲಿಕ್ಕೆ ಇದು ರೆಡಿ ಮಾಡಿಸ್ತಾರಲ್ಲ, ಹಾಗಾಗಿ ಖುಷಿ ಆಯಿತು ತುಂಬ.
ಓಕೆ, ನಿಮ್ಮ ಹೆಸರು?
ಅಕ್ಷತಾ.
ನಿಮ್ಮ ಒಂದು ಅಭಿಪ್ರಾಯ ಕೂಡ ಮುಖ್ಯವಾಗುತ್ತೆ, ಯಾಕಂದರೆ ನೀವು ಕೂಡ ಇವತ್ತು ಅಷ್ಟೊಂದು ಚಂದವಾಗಿ ಕಾಣಿಸ್ತಾ ಇದ್ದೀರಾ. ಹೇಳಿ, ನಿಮ್ಮ ರೆಡಿ ಮಾಡಿಸೋಂಥವ್ರು ಯಾರು ಇಲ್ಲಿ?
ಅವರು ಸುಮಲತಾ ಅಂತ.
ಹಾಂ,
ಅವ್ರು ರೆಡಿ ಮಾಡಿ ತುಂಬ ಖುಷಿ ಆಯಿತು. ಫಸ್ಟ್ ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದಾದ ಮೇಲೆ ಕಲಿತದ್ದು.
ಓಕೆ.
ಇನ್ನು ನಾನೇ ಓನಾಗಿ ಮಾಡಿಕೊಳ್ಳಿಕ್ಕೂ.
ಸೊ ಇನ್ನೊಂದು ಮುಖ್ಯವಾಗಿ ಇಲ್ಲಿ ಸಾರಿಯನ್ನು ಒಂದು ಅದನ್ನು ಅಟ್ಟಿ ಕಟ್ಟಿ ಅದನ್ನು ಪ್ಯಾಕ್ ಮಾಡುವಂಥದ್ದು, ಅದಕ್ಕೆ ನನಗೆ ಆ್ಯಕ್ಚುಲಿ ವರ್ಡಿಂಗ್ಸ್ ಗೊತ್ತಿಲ್ಲ, because ನಾನು ಕೂಡ ಈ ಕ್ಲಾಸಿಗೆ ಬರ್ತೇನೆ, ನಂಗೆ ಕೂಡ ಗೊತ್ತಾಗ್ತಿತ್ತು. ಆ್ಯಕ್ಚುಲಿ ಅದು ಕೂಡ ನಿಮಗೀಗ ಗೊತ್ತಾಗಿದೆ ಹೇಗೆ?
ಹಾಂ, ಗೊತ್ತಾಗಿದೆ.
ಸೊ ಮುಂಚಿನ ದಿನ ರೆಡಿಯಾಗಿ ಇಟ್ಟರೆ ಅದು ನಿಮಗೆ ಹೋಗೋಕೆ ಈಸಿ ಆಗುತ್ತೆ ನಮ್ಮಂಥದ್ದು. ಇನ್ನು ಇಷ್ಟೆಲ್ಲ ಇವತ್ತು ಅಲಂಕಾರ ಆಗಿದ್ದಾರೆ, ಅಲಂಕಾರ ಮಾಡ್ತಾ ಕಲ್ತ್ಕೊಂಡಿದ್ದಕ್ಕೆ ಕಾರಣ ಆಗಿರೋದು ನೇತ್ರ ಮೇಡಮ್. ಬನ್ನಿ ಇಲ್ಲಿ ಮೇಡಮ್, ಇಲ್ಲಿ ನೀವು ಮುಂದೆ ಬರಬೇಕು. <laughs> ಇವರು ಬೆಳ್ತಂಗಡಿಯ ಜನನಿ ಬ್ಯೂಟಿ ಪಾರ್ಲರ್ನ ಪ್ರೊಫೆಷನಲ್ ಬ್ಯೂಟಿಷಿಯನ್ ಇವರು. ಮೇಡಮ್, ಕಳೆದ ಒಂದು ವಾರಗಳಿಂದ ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀರಾ. ಸೊ ಒಂದಲ್ಲ ಎರಡಲ್ಲ, ಒಟ್ಟು 50ಕ್ಕೂ ಹೆಚ್ಚಿನ ಒಂದು ಗೃಹಿಣಿಯರು ಮುಖ್ಯವಾಗಿ ಇಲ್ಲಿ ಇರುವಂಥದ್ದು. ಸೊ ಹೇಗನಿಸ್ತು ಈ ಒಂದು ತರಬೇತಿ, ಅವರುಗಳು ಹೇಗೆ ಅದಕ್ಕೆ ಸ್ಪಂದನೆಯನ್ನು ಕೊಟ್ಟರು ಅನ್ನೋ?
ಖಂಡಿತ ಮ್ಯಾಮ್, ಇದಕ್ಕೆ ಸುಗುಣ ಮ್ಯಾಮ್ಗೆ ನಾನು thank you ಹೇಳ್ತೇನೆ. ಮೊದಲನೇದಾಗಿ ರುಡ್ಸೆಡ್ ಸಂಸ್ಥೆಗೆ, ನಾನಂದರೆ ರುಡ್ಸೆಡಲ್ಲಿ ಸ್ಟಾರ್ಟಿಂಗ್ ಶೈಲಿಯಲ್ಲಿ ಕಲಿತೆ, ಆಮೇಲೆ ರುಡ್ಸೆಡ್ ಮತ್ತು ಪ್ರೊಫೆಷ್ನಲ್ mangalore. ಆದರೂ ಇಲ್ಲಿಗೆ ಬಂದಾಗ ನನಗೆ ಸ್ಟಾರ್ಟಿಂಗ್ ಅವರು ಹೇಳಿದಾಗ ನಾನು ಅಂದ್ಕೊಂಡಿರಲಿಲ್ಲ. ಮತ್ತು ನನಗೆ ತುಂಬ ಖುಷಿ ಆಯಿತು. ಇಲ್ಲಿದ್ದ ಶಿಬಿರಾರ್ಥಿಗಳು ಹೇಗೆ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿದರು. ಖಂಡಿತ ಅದಕ್ಕೆ ಇವತ್ತು ಈ ದಿನ ಈ ರೀತಿ ಮೇಕಪ್ ಬಂತದ್ದು ಖಂಡಿತ ಅವರ ಸಪೋರ್ಟಿಂಗ್.
ಎಸ್,
ಖಂಡಿತ ಕಲಿತು ಮುಂದೆ ಖಂಡಿತ ಅವರು ಇದು ಮಾಡ್ತಾರೆ ಅಂತ ನಂಬಿಕೆ ಇದೆ ಖಂಡಿತ.
ಓಕೆ.
ಅದು
ಏನೆಲ್ಲ ಹೇಳ್ಕೊಟ್ರಿ ಇಲ್ಲಿ ಮುಖ್ಯವಾಗಿ ಈ ಒಂದು ತರಗತಿ?
ನಾನ್ ಬ್ರೈಡ್ ಅಂದರೆ ಅವರಿಗೆ ಅವರೇ ರೆಡಿ ಹಾಕ್ಕೊಳ್ಳೋದು, ಬ್ರೈಡಲ್ ಹೇಳಿದೆ, ಮತ್ತು sari folding, hair style, mehndi class ಇದು ಮಾಡಿದೆ ಅಷ್ಟು.
folding. ಓಕೆ. ಸೊ ಆಲ್ಮೋಸ್ಟ್ ಎಷ್ಟು ಪರ್ಸೆಂಟ್ ಸಕ್ಸಸ್ ಆಗಿದೆ ಅಂತೀರಾ ನೀವು?
ನಾನು 90% ಅಂದರೆ ಇನ್ನು 10% ಅವರ ಕಾನ್ಫಿಡೆನ್ಸಲ್ಲಿ ಇರುತ್ತೆ ಖಂಡಿತ.
ಕರೆಕ್ಟ್, ಖಂಡಿತ.
90 ನಾನು ಕೊಡ್ಬೋದು, 10 ಅವರಿಗೆ ಬಿಟ್ಟಿದ್ದು. ಖಂಡಿತ ಅವ್ರು ರೀಚ್ ಆಗ್ತಾರೆ ಅಂದ್ಕೊಂಡಿದ್ದೇನೆ, ಖಂಡಿತ ಮಾಡ್ತಾರೆ ಖಂಡಿತ.
Okay
ಅಂದರೆ ಸಂಸ್ಥೆ ಯಾವತ್ತು ನಮಗೆ dharmasthala ಮಾತೃಶ್ಯಾಮ ಅವರು ಇದು ಮಾಡಿದ್ದಾರೆ, ಅದಕ್ಕೋಸ್ಕರ ಅವರ ಕನಸೇನಿದೆ ಅದನ್ನೆಲ್ಲರೂ ನನಸು ಮಾಡ್ತಾರೆ ಅಂದ್ಕೊಂಡಿದ್ದೇನೆ ಖಂಡಿತ.
okay, thank you.
ಸ್ವಾವಲಂಬಿಯಾಗಿ ಸ್ವಉದ್ಯೋಗ ಮಾಡ್ತಾರೆ ಎಲ್ಲರೂ, ಅದೇ ಕನಸು ಅದೇ.
Yes, ಈಗ ಒಂದು ಟ್ರೆಂಡ್, ಎಲ್ಲರೂ ಕೂಡ ಒಂದು ಮೇಕಪ್ ಆರ್ಟಿಸ್ಟ್ ಆಗುವಂಥ ಟ್ರೆಂಡ್ ಇವಾಗ ಎಲ್ಲರೂ ಕೂಡ ಅದನ್ನೇ ಈಗ ಜಾಸ್ತಿ ಅವಲಂಬಿಸ್ತಾರೆ. ಮದುಮಕ್ಕಳಾಗಿರ್ಬೋದು, ಆಮೇಲೆ ಈಗ ಪ್ರೆಗ್ನೆನ್ಸಿ ಫೋಟೋಶೂಟ್ಗಳು, ಮೆಟರ್ನಿಟಿ ಫೋಟೋಶೂಟ್ ಎಲ್ಲ ಕೂಡ ಮಾಡುವಂಥದ್ದಕ್ಕೆಲ್ಲ ಮೇಕಪ್ನ ಬೇಕೇ ಬೇಕಾಗುತ್ತೆ. ಸೊ ಅಂಥವರಿಗೆ ಇದು ಕೂಡ ಒಂದು ವೇದಿಕೆ ಆಗ್ಬೋದಲ್ಲ.
ಖಂಡಿತ ಖಂಡಿತ ಮ್ಯಾಮ್, ಖಂಡಿತ ವೇದಿಕೆ ಆಗುತ್ತೆ ಖಂಡಿತ.
ಇಲ್ಲಿ ಅನೇಕ ಮಂದಿ ಇದ್ದಾರೆ, ಯಾರನ್ನ ಮಾತಾಡ್ಸೋದು ಯಾರನ್ನ ಬಿಡೋದು ಗೊತ್ತಾಗ್ತಿಲ್ಲ. ಇನ್ನೊಬ್ರು ಇದ್ದಾರೆ. ನಿಮ್ಮ ಹೆಸರು? ಶುಭ ಅಂತ.
ಶುಭ.
ಓಕೆ. ಸೊ ನೀವು ಕೂಡ ಈ ತರಗತಿಗೆ ಬಂದಂಥವರು, ನಿಮಗೆ ಎಷ್ಟು ಯೂಸ್ ಆಯಿತು? ನಿಮ್ಮ ಕೂಡ ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ಜ್ಞಾನ ಇತ್ತಾ? ಜೊತೆಗೆ ಮಹಿಳೆಯರಿಗೆ ಮುಖ್ಯವಾಗಿ ವರ್ಕ್ ಇರುತ್ತೆ ಮನೆಯಲ್ಲಿ, ಸಾಮಾನ್ಯವಾಗಿ ಬೆಳಗ್ಗೆ ಬೇಗ ಎದ್ದು ಬರೋದು ತುಂಬ ಕಷ್ಟ. ಆ ಮಕ್ಕಳು ನೋಡ್ಕೋಬೇಕು, ಮನೆ ಕೆಲಸ ಮಾಡಬೇಕು, ಆದರೂ ಕೂಡ ಆ ಒತ್ತಡದ ನಡುವೆ ನೀವೆಲ್ಲ ಇದಕ್ಕೆ ಬಂದಿರುವಂಥದ್ದು, ಇದು ನಿಮಗೆ ಎಷ್ಟು ಯೂಸ್ ಆಗುತ್ತೆ?
ನಮಗೆ ತುಂಬ ಯೂಸ್ ಆಗಿದೆ. ನಾನು 12 ವರ್ಷಕ್ಕಿಂತ ಮುಂಚೆ ಬಾಂಬೆಯಲ್ಲಿ ಕಲ್ತಿದ್ದೇನೆ, ಬೇಸಿಕ್ ಮಾತ್ರ. ಸಾರಿ ಫೋಲ್ಡ್ ಮಾಡ್ತೇನೆ, ಆದರೂ ಸರಿಯಾಗಿ ಆಗೋದಿಲ್ಲ ಅದು ಮಾಡಲಿಕ್ಕೆ. ಮೇಕಪ್ಪು, ಹೇರ್ ಸ್ಟೈಲು, ಆಮೇಲೆ ಮೆಹಂದಿಯೂ ಹಾಗೆ. ಆಗದ್ದು ಸ್ಟೈಲೇ ಬೇರೆ, ಈಗದ್ದು ಸ್ಟೈಲೇ ಬೇರೆ ಮೆಹಂದಿ ಇಡೋದು. ತುಂಬ ಖುಷಿಯಾಯಿತು. ಹೆಲ್ತ್ ಪ್ರಾಬ್ಲಮ್ ಇತ್ತು, ಆದರೂ ಬಂದಿದ್ದೇನೆ.
ಓಕೆ. ಸೊ ಇದು ಕಲಿಯೋದು ಮೇನ್ ಅಂತ ಅನ್ನಿಸ್ತು ನಿಮಗೆ. ಅಂದರೆ ಇದು ನಿಮಗೆ ಒಂದ್ಸಲ ಕಲ್ತ್ಕೊಂಡ್ರೆ ಲೈಫ್ ಲಾಂಗ್ ಅದು ಇರುವಂಥದ್ದು ಒಂದು
ಹೌದು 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 ಹೌದು.
ತುಂಬ ಅದೇ ಅವರು ಹೇಳಿದಾಗೆ 90% ಗೊತ್ತಾಯಿತು, ಇನ್ನು 10% ನೋಡಬೇಕು ಅಷ್ಟೇ, ಮಾಡಬೇಕು.
ಓಕೆ, ಸೊ ಇನ್ನು ನಿಮಗೂ ಕೂಡ ರೆಡಿ ಆಗ್ಬೋದು ನೀವಾಗೆ.
ನನಗೆ ನಿಜ ಹೇಳಬೇಕಾದ್ರೆ ಸಾರಿ ಕರೆಕ್ಟ್ ಎಲ್ಲಿ ಹೇಗೆ ಪಿನ್ ಹಾಕೋದೇ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ ನಂತರ ಕರೆಕ್ಟಾಗಿ ಪಿನ್ ಹೇಗೆ ಹಾಕಬೇಕು, ಸಾರಿ ಹೇಗೆ ಉಡಬೇಕು, ಮೇಕಪ್ ನಾನು ಮಾಡ್ತಾ ಇದ್ದೆ, ಆದರೆ ಹಚ್ಕೊಳ್ಳೋ ರೀತಿ ಗೊತ್ತಿರಲಿಲ್ಲ. ಅಂದರೆ ನಮಗೆ ಯಾವುದೋ ರೀತಿಯಲ್ಲಿ ನಾವು ಹಚ್ಕೊಳ್ತಿದ್ವಿ, ಹೇರ್ ಸ್ಟೈಲು ಹಾಗೆ ನಮಗೆ ಯಾವ ರೀತಿ ಆಗ್ತದೆ ಆ ರೀತಿ ಕಟ್ಕೊಳ್ತಿದ್ವಿ. ಆದರೆ ಮೇಡಮ್ ಹೇಳಿಕೊಟ್ಟಿದ್ದಾರೆ ಯಾವ ಸ್ಟೆಪ್ ವೈಸ್ ಹೇಗೆ ಕಟ್ಟಬೇಕು, ಹೇಗೆ ಮೇಕಪ್ ಮಾಡಬೇಕು, ಹೇಗೆ ಸಾರಿ ಉಡಬೇಕು ಅಂದರೆ ತುಂಬ ಚೆನ್ನಾಗಿ ಕಲಿಸಿ ಕೊಟ್ಟಿದ್ದಾರೆ ಅವರು ನಮಗೆ 6 ದಿವಸದಲ್ಲಿ.
ಸೊ ಇನ್ನೊಬ್ಬರು ಸುಂದರವಾದ ಮಹಿಳೆ ಇದ್ದಾರೆ, ಇವರ ಹೆಸರು ಶಿಲ್ಪ ಅಂತ. ನಿಮಗೆ ನಂಗೆ ಗೊತ್ತಿರೋ ಪ್ರಕಾರ ನಿಮಗೆ ಮುಂಚೆ ಅಷ್ಟೊಂದು ಸಾರಿ ಉಡೋದು ಅಷ್ಟೊಂದು ಗೊತ್ತಿಲ್ಲ ಅನಿಸುತ್ತೆ. ಇವಾಗ ಆ ಟ್ರೈನಿಂಗ್ ಸಿಕ್ಕಿದೆ, ಇನ್ನು ಮುಂದೆ ನೀವು ಉಡ್ಬೋದು, ನಿಮ್ಮ ಮನೆ ಮಂದಿಗಳು ಉಡಿಸ್ಬೋದು ಹೇಗೆ?
ಎಂಕೆ ಅನು ವೇರ್ ಮನ್ಪೊಲಿ ಸಾರಿ.
ಓಕೆ, ದುಂಬು ಎಂಚ ಇತ್ತು ನೀರಿಗೆ? ದುಂಬು ಸೀರೆ ಗೊತ್ತಿತ್ತು ಕರೆಕ್ಟ್ ಆದ ಸಿಸ್ಟಮ್?
ಅಟ್ಟಿ ಪಾಡ್ರೆ ಪೂರ ಗೊತ್ತಿತ್ತಿಜಿ, ಜಸ್ಟ್ ಸಿಂಗಲ್ ಪಿನ್ ಪಾಡಂಪು ಅಂತ ಇತ್ತೆ ಬಾಕ್ಸ್ ಫೋಲ್ಡಿಂಗ್ ಪೂರ ಗೊತ್ತಾನ.
ಓಕೆ, ಸೊ ಇತ್ತೆ ನೆಕ್ಕಳ ಕೆಲವು ಕೇಂಡ ಇಲ್ಲದ ಲೈಫ್ ನಮಕ್ ಆತೆ ಉಪ್ಪುಂಡು, ಒಂಜಿ ಇಲ್ಲು ಇಲ್ಲದೊಲೆದ ಒಂಜಿ ನಾಲ್ಕು ಗೋಡೆ, ಆ ಒಂಜಿ ಅಡುಗೆ ಕೋಣೆ ಆತೆ ಉಪ್ಪುಂಡು. ಅವೇನು ಬುಡ್ದು ಪಿದೇ ಬರ್ತದೆ ಈ ಈತು ಪೂರ ಟ್ರೈನಿಂಗ್ ಎತ್ತೊಂಡರು ಈರೆಗ ಈನ ಅನುಭವ ಎಂಚ ಅನ್ಸದು?
ಹಾಂ, ಆಜಿನಾಡು ಭಾರಿ ಖುಷಿ ಅಂಡು, ಅಂತ ಕಷ್ಟ ಅಂಡು, ಬಟ್ ಮಲ್ಲೆತ್ತ ಮಸ್ತ್.
ಎಂಚ ಕಷ್ಟ ಏನು?
ಜೋಕ್ಲಿನ್ ಪೂರ, ಬಟ್ ಇತ್ತ ಓಕೆ ಮಲ್ಲೆತ್ತ ಇತ್ತು ನಾಲೆಜ್ ತಿಕ್ಕಂಡು ಎಂಕ್ ಖುಷಿ.
ಖುಷಿ. ಇದೀಗ ಇಷ್ಟು ಹೊತ್ತು ನಾನು ಕೇವಲ ಮಹಿಳಾ ಮಣಿಗಳಷ್ಟೇ ಮಾತಾಡಿಸಿದೆ. ಇದೀಗ ಜ್ಞಾನ ವಿಕಾಸದಲ್ಲಿ ನಿರ್ದೇಶಕರಾಗಿರುವಂಥ ವಿಠಲ್ ಸರ್ ಇದ್ದಾರೆ. ಸರ್, ಈಗ ನೀವು ಇಲ್ಲಿ ಬಂದಾಗ ನಿಮಗೆ ನೋಡಿದಾಗ ಹೇಗನಿಸ್ತು? ಎಲ್ಲರೂ ಕೂಡ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ, ಮದುಮಕ್ಕಳ ರೀತಿ ಕಾಣಿಸ್ತಾ ಇದ್ದಾರೆ. ಸೊ ನಿಮಗೆ ಅನಿಸೋ ಪ್ರಕಾರ ಒಬ್ಬ ಗಂಡಸರಾಗಿ ಹೆಣ್ಮಕ್ಳು ಈ ಥರ ಶೃಂಗಾರ ಆಗೋದು ಎಷ್ಟು ಮುಖ್ಯ ಅನಿಸುತ್ತೆ ನಿಮಗೆ?
ಖಂಡಿತವಾಗಿ ಮೇಡಮ್, ನೀವು ಕೇಳೋ ಒಳ್ಳೆಯ ಸೂಕ್ತ ಪ್ರಶ್ನೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಕೇಳಿದರೆ ಭಾರತ ದೇಶ ಅಂತಲೇ ಇರುವಂಥದ್ದು ಹೆಣ್ಣಿನಿಂದ, ಮತ್ತು ಅವರ ಉಡುಗೆ ತೊಡುಗೆಗಳೇ ನಮಗೆ ಮಾದರಿ ಅಂತ ಆಗಿದೆ. ಇವತ್ತು ಎಲ್ಲಿಯೋ ಇದೊಂದು ಮರೆಮಾಚ್ತಾ ಇದೆ ಅಂತ ಹೇಳುವಂಥದ್ದು ಮಾತೃಶ್ರೀ ಹೇಮಾವತಿ ಅಮ್ಮನವರ ಗಮನಕ್ಕೆ ಬಂದಿದೆ. ಯಾಕೆ ಕೇಳಿದ್ರೆ ಇದನ್ನು ನಿಜವಾಗಿಯೂ ಫಾರಿನರ್ಗಳ ಡ್ರೆಸ್ಗಳನ್ನು, ಉಡುಗೆ ತೊಡುಗೆಗಳನ್ನು ನಮ್ಮ ದೇಶದವರು ಈಗ ಅನುಕರಣೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಉಡುಗೆ ತೊಡುಗೆಗಳನ್ನು ಅವರು ಈಗ ಧರಿಸಲಿಕ್ಕೆ ಭಾರಿ ಆಸಕ್ತಿಯಿಂದ ಅವರು ಮುಂದೆ ಬರ್ತಾ ಇದ್ದಾರೆ. ಆದರೆ ಮಾತೃಶ್ರೀ ಹೇಮಾವತಿ ಅಮ್ಮನವರು ಇವತ್ತು ತುಂಬ ಖುಷಿಯಿಂದ ಏನು ಹೇಳ್ತಾರೆ ಕೇಳಿದ್ರೆ, ನಮ್ಮಲ್ಲಿ ಈ ವರ್ಷ ಸುಮಾರು 6 ವಿಷಯಗಳ ಬಗ್ಗೆ ಇವತ್ತು ಮಹಿಳೆಯರ ಹಕ್ಕು ಮತ್ತು ಕಾನೂನು, ಅಥವಾ ಇವತ್ತು ಜ್ವಲಂತ ಸಮಸ್ಯೆಗಳು, ಅಥವಾ ಶಿಕ್ಷಣ, ಆರೋಗ್ಯ, ಪೌಷ್ಟಿಕ ಆಹಾರದ ವಿಚಾರಗಳು, ಇಂಥ ಸುಮಾರು 6 ವಿಷಯಗಳ ಬಗ್ಗೆ ಮಾಹಿತಿಯನ್ನು ಕಳೆದ 30-33 ವರ್ಷಗಳಿಂದ ಕೊಡ್ತಾ ಬರ್ತಾಯಿದ್ವಿ. ಅದರ ಜೊತೆ ಈ ಸಾರಿ ಮಾತೃಶ್ರೀ ಹೇಮಾವತಿ ಅಮ್ಮನವರು ನಮ್ಮಲ್ಲಿ ಸೃಜನಶೀಲ ಕಾರ್ಯಕ್ರಮದಲ್ಲಿ ಮದುಮಗಳ ಶೃಂಗಾರ ಅನ್ನುವಂಥ ಒಂದು ವಿಚಾರಗಳನ್ನು ಒಂದು ಆಯ್ಕೆ ಮಾಡಿಕೊಂಡು ಪ್ರಥಮ ತರಬೇತಿಯನ್ನೇ belthangady ತಾಲೂಕಲ್ಲಿ ಗುರುವಿನಕೆರೆಯಲ್ಲಿ ಕೊಡಬೇಕು ಅನ್ನುವಂಥ ವಿಷಯಗಳು ಅವರು ಪ್ರತಿ ಸಾರಿ ಹೇಳ್ತಾರೆ. ಸಾರಿ ಉಡಲಿಕ್ಕೆ ಬರುತ್ತೆ, ಆದರೆ ಅದನ್ನು ಹೇಗೆ ಉಡಬೇಕು ಅನ್ನುವಂಥ ವಿಷಯಗಳು, ಅಥವಾ ಮದುವೆಗೆ ಅವರು ಪೂರ್ವ ತಯಾರಿಯನ್ನು ಹೆಣ್ಮಕ್ಳು ಖಂಡಿತವಾಗಿ ಆಗ್ತಾರೆ, ನಾವೇನು ಅದನ್ನು ಹೇಳಿಕೊಡ್ಬೇಕಾಗಿಲ್ಲ. ಆದರೆ ಅದನ್ನು ಹೇಗೆ ನಿಜವಾಗಿ ಉಡಬೇಕು ಅಥವಾ ಹೇಗೆ ಅವರು ತಯಾರಾಗಬೇಕು ಅನ್ನೋಂಥ ವಿಷಯವನ್ನು ಸ್ವಲ್ಪ ಈಗಿನ ಸಿಸ್ಟಮಿಗೆ ನಾವು ಖಂಡಿತ ಮಾಡಿಕೊಂಡ್ರೆ ಅದೇ ಸೀರೆಯನ್ನು ವಾಪಸ್ ನಮ್ಮ ಮಹಿಳೆಯರಲ್ಲಿ ನಾವೆಲ್ಲರೂ ಹೇಳ್ತೀವಿ ಸೀರೆಯನ್ನು ಉಡೋದಿಲ್ಲ, ಸೀರೆಯ ಬಗ್ಗೆ ಆಸಕ್ತಿ ಕಡಿಮೆ ಇದೆ ಅಂತ ಹೇಳ್ತಾರೆ. ಆದರೆ ನಿಜವಾಗಿ ಸೀರೆ ಉಡಬೇಕಾದ್ರೂ ಕೂಡ ಹೆಣ್ಮಕ್ಕಳಿಗೆ ಇವತ್ತು ಸಪೋರ್ಟನ್ನು ಕೊಡುವವರು ಇಲ್ಲ. ಆ ಸಪೋರ್ಟ್ ಕೊಡುವಂಥ ತರಬೇತಿಗಳನ್ನು ನಾವು ಮಾಡಬೇಕು ಅನ್ನೋಂಥ ವಿಷಯವನ್ನು ಮಾಡಿದರೆ ಖಂಡಿತವಾಗಿ ಅಮ್ಮ ಮಾತೃಶ್ರೀ ಹೇಮಾವತಿ ಅಮ್ಮನವರು ಹೇಳುವಂಥ ವಿಚಾರಗಳು ಇವತ್ತಿಲ್ಲಿ ಅನುಷ್ಠಾನ ಆಯಿತು ಅಂತ ಹೇಳುವಂಥದ್ದು ಖಂಡಿತವಾಗಿ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಇವತ್ತು ಭಾರತ ಮಾತೆಗಳ ಮಧ್ಯೆ ನಾನು ನಿಂತಾಗೆ ಆಯಿತು, ನನಗೆ ಬಾಷ್ಪ ಆಯಿತು. ಮಾತೃಶ್ರೀಯವರು ಯಾವಾಗಲೂ ಈ ವಿಷಯಗಳನ್ನು ಹೇಳ್ತಾ ಬರ್ತಾರೆ. ಖಂಡಿತವಾಗಿಯೂ ಮಹಿಳೆಯರಿಗೆ ಸರಿಯಾದಂಥ ಶಿಕ್ಷಣವನ್ನು ಕೊಟ್ಟಾಗ ಇಡೀ ಸಮಾಜ ಪರಿವರ್ತನೆ ಆಗುತ್ತೆ. ಅಂದರೆ ಹೆಣ್ಣೇ ಒಂದು ಸಮಾಜದ ಕಣ್ಣು ಅನ್ನುವಂಥ ರೀತಿಯಲ್ಲಿ ಹೆಣ್ಣೊಂದು ಕಲಿತರೆ ಮನೆ ಮಂದಿ ಕಲಿತಂತೆ ಅಂತ ಹೇಳಿದ ಹಾಗೆ ಪ್ರತಿ ವಿಷಯಗಳಿಗೆ ಅರ್ಥ ಕೊಡುವಂಥ ರೀತಿಯಲ್ಲಿ ಇವತ್ತು ಈ ಒಂದು ಮದುಮಗಳ ಶೃಂಗಾರ ಕಾರ್ಯಕ್ರಮದಲ್ಲಿ ತರಬೇತಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಎಲ್ಲರ ಬೇಡಿಕೆ ತುಂಬ ಇವತ್ತು ಬೆಳಗಿಂದ ಇದೆ, ಹೆಚ್ಚಿನ ತರಬೇತಿಗಳು ನಮಗೆ ಬೇಕು, ಇನ್ನು ಎಲ್ಲ ಕಡೆಯೂ ಕೂಡ ಇದನ್ನು ಮಾಡಿ ಅಂತ ಹೇಳುವಂಥದ್ದು. ಹೆಚ್ಚಿನವರು ಇದನ್ನು ಇನ್ನು ಉನ್ನತ ಮಟ್ಟದಲ್ಲಿ ಅಂದರೆ ವಾಣಿಜ್ಯವಾಗಿ ಇದನ್ನು ಉದ್ಯೋಗವಾಗಿ ಮಾಡಿಕೊಳ್ಳಿಕ್ಕೆ ತುಂಬ ಆಸಕ್ತಿಯಿಂದ ಹೇಳಿದರು. ಈಗ ಅವರೇ ಮಾತಾಡಿದಂಥ ಮೇಡಮು ಆಗ ಈ ಮಾತನ್ನು ಹೇಳಿದರು, ಅವರ ಅನಿಸಿಕೆಗಳು ಹೇಳುವಾಗಲೇ ಹೇಳಿದರು, ನಮಗೆ ಈ ತರಬೇತಿಯನ್ನು ಸಿಕ್ಕಿದ ಕಾರಣ ಅಥವಾ ಜ್ಞಾನ ವಿಕಾಸ ಕಾರ್ಯಕ್ರಮದಿಂದಾಗಿ ನಮಗೆ ಎಷ್ಟು ಪ್ರಯೋಜನ ಆಯಿತು ಅನ್ನುವಂಥ ವಿಷಯವನ್ನು ಭಾರಿ ಚೆನ್ನಾಗಿ ಅವರು ಹೇಳಿದ್ದಾರೆ. 33 ವರ್ಷಗಳಿಂದ ನಾಲ್ಕು ಗೋಡೆಯ ಒಳಗಿರುವಂಥ ಹೆಣ್ಣು ಮಕ್ಕಳನ್ನು ಹೊರತಂದು ಅವರನ್ನು ಒಂದು ರೀತಿಯಿಂದ ಶೃಂಗರಿಸಿ ಸಮಾಜದ ಮುಂದೆ ನಿಲ್ಲಿಸಿ ನಮ್ಮ ಒಂದು ಉತ್ತಮ ರೀತಿಯ ಒಂದು ಗೌರವನ ಲಭಿಸುವಂತೆ ಮಾಡುವಂಥ ಕೆಲಸಕ್ಕೆ ಮಾತೃಶ್ರೀ ಅವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ ಮೇಡಮ್.
ಹಕ್ಕು ಅಂತ ಹೇಳ್ಬೋದು. ಅವರಿಗೆ ಹುಟ್ಟಿನಿಂದ ಬಂದಿರುವಂಥ ಒಂದು ಕಲೆ ಅದು ಅಲಂಕಾರ ಅನ್ನುವಂಥದ್ದು. ಇನ್ನು ಇದೀಗ ನಿಮ್ಮ ಹೆಸರು?
ಮುನಾವರ.
ಮುನಾವರ್ ಅನ್ನುವಂತಹ ಮಹಿಳೆ ಇದ್ದಾರೆ. ಇವರು ಕೂಡ ಬಹಳ ಒಂದು ಪಿಂಕ್ ಸಾರಿ ಇಟ್ಟು ಪಿಂಕಿಶ್ ಕಾಣಿಸ್ತಾ ಇದ್ದಾರೆ. ಸೊ ನಿಮಗೆ ಈ ಒಂದು ಶೃಂಗಾರ ಮಾಡೋದಕ್ಕೆ ಎಷ್ಟು ಇಂಟ್ರೆಸ್ಟ್ ಇತ್ತು, ಈ ತರಗತಿಯಿಂದ ಎಷ್ಟು ಖುಷಿಯಾಗಿದೆ, ಎಷ್ಟು ನಿಮಗೆ ಅದರಿಂದ ಯೂಸ್ ಆಗ್ತಾ ಇದೆ?
ತುಂಬ ಯೂಸ್ ಆಯಿತು. ನಾನು ಅಂದರೆ ಎಕ್ಸಾಮೆಲ್ಲ ಮುಗಿದು ಮನೆಯಲ್ಲಿ ಸುಮ್ಮನೆ ಕೂತಿದ್ದೆ.
ಹ್ಞೂ ಓಕೆ.
ಹಾಗೆ ಹೀಗೆ ವಿಷಯ ಒಂದು ಸಿಕ್ತು, ಈ ಥರ ತರಬೇತಿ ಉಂಟು, ಫ್ರೀಯಾಗಿ ಕಲಿಸ್ತಾರೆ ಹಾಗೆ ಹೀಗೆ ಅಂತೆಲ್ಲ.
ಹಾಂ ಹಾಂ
ಬಂದೆ ಫಸ್ಟಿಗೆ ಟ್ರೈ ಮಾಡುವ ಎಂತ ಎಂತ ಕೂಡ ಒಂದು ಸ್ವಲ್ಪ ಕೂಡ ನನಗೆ ಐಡಿಯಾ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ.
ನನಗೆ ಅಂದರೆ ಸಾರಿ ಉಟ್ಟದೇ ಫಸ್ಟ್ ಟೈಮ್ ನಾನು.
ಓ ಓ ಓಕೆ.
ಹಾಗೆ ಮತ್ತೆ ಹೇಳಿದರು ಹೀಗೀಗೆ ಈ 5 ಡೇಸಲ್ಲಿ ಇವಾಗ ಓಕೆ ತುಂಬ ಚೆನ್ನಾಗಿ ಅಂತಲ್ಲ, ಮ್ಯಾಮ್ ಹೇಳಿದರು 90% ಅಂತ.
ಹ್ಞೂ ಎಸ್
ಇನ್ನೂ ನಾನು ಇನ್ನು 10% ಹಾಕಬೇಕು.
ಎಸ್
ಬಾಕ್ಸ್ ಫೋಲ್ಡಿಂಗ್ ಆಗ್ಬೋದು, ಇಲ್ಲಾಂದರೆ ಐರನಿಂಗ್, ಮತ್ತು ಎಲ್ಲೆಲ್ಲಿ ಹೇಗೆ ಹೇಗೆ ಪಿನ್ ಹಾಕಬೇಕು ಎಲ್ಲ ಮ್ಯಾಮ್ ಹೇಳಿಕೊಟ್ರು.
ಹ್ಞೂ ಹ್ಞೂ ಓಕೆ ಓಕೆ.
ಚೆನ್ನಾಗಿ ಅರ್ಥ ಇತ್ತು. ಹಾಗೆ
ಇವತ್ತು ನೀವೇ ಸೀರೆ ಉಟ್ರು? ಓ ಓಕೆ. ಅಂತೂ ನೋಡಿದ್ರೆ ನೇತ್ರ ಮೇಡಮ್, ನಿಮ್ಮ ಒಂದು ಈ ಒಂದು ಸೆಷನ್ ಸಕ್ಸಸ್ ಆಗಿದೆ.
ಹಾಗೆ. Thank you ma'am.
Okay, ಅಂತೂ ಫುಲ್ ಖುಷಿ ಆಯಿತು. ಒಂದು ಸುಮ್ಮನೆ ಮೇಲೆ ಕೂತಂಥವ್ರಿಗೆ ಇದೊಂದು ಒಳ್ಳೆಯ ಅವಕಾಶ ಕೊಟ್ಟು ಅದಕ್ಕೆ ನಿಮಗೊಂದು ಯೂಸ್ ಆಗಿರುವಂಥ ಒಂದು
ಅವಕಾಶ ಕೊಟ್ಟವರು ಇಲ್ಲೇ ಇದ್ದಾರೆ.
ಅವರೇ ಹೇಳಿ ಕಳಿಸಿದ್ದು ನಮ್ಮನ್ನು.
ಓಕೆ ಓಕೆ
ಅವರು ಕಾಲ್ ಮಾಡಿ ನನ್ನನ್ನು ಕರೆದದ್ದು, ಸುಮ್ಮನೆ ಮನೆಯಲ್ಲಿ ಇದ್ದೀಯಲ್ಲ ನೀನು, ಬಾ ಇಲ್ಲಿ ಫ್ರೀಯಾಗಿ ಕಲಿಸ್ತಾರೆ ಅಂತೆಲ್ಲ ಹೇಳಿ. Thank you ನಿಮಗೆ ಕೂಡ.
okay madam, thank you.
Thank you ma'am.
ಮುಂಚೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ, ಒಂದು ಸಾರಿ ತಗೊಂಬಂದರೆ ನಾವೇ ಅದನ್ನು ಅಟ್ಟೆ ಕಟ್ಟಿ ನೆರಿಗೆ ಹಾಕಿ ಉಡಬೇಕಾಗಿತ್ತು. ಆದರೆ ಈವಾಗ ಹಾಗಲ್ಲ. ಈ ಒಂದು ಸಾರಿ ಫೋಲ್ಡಿಂಗ್ ಮಾಡೋ ಮೂಲಕ ನಾವು ಇದನ್ನು ತಗೊಂಡ್ರೆ ಸಾಕು, ಆ ಫಂಕ್ಷನ್ ದಿನ ಬೆಳಗ್ಗೆ ಅದು ಎಷ್ಟು ಲೇಟಾದರೂ ಕೂಡ ಒಂದು ತಕ್ಷಣ ಒಂದು 5 ಮಿನಿಟ್ಸಲ್ಲಿ ಸೀರೆ ಉಡುವಂತೆ ಮಾಡುವಂಥ ಸಾರಿ ಫೋಲ್ಡಿಂಗ್ ಇದು. ಈ ಥರ ಫೋಲ್ಡಿಂಗ್ ಮಾಡಿ ಕೊಟ್ಟರೆ ಅದೆಲ್ಲ ಕೂಡ ನೆರಿಗೆ ಆಗಿರ್ಬೋದು, ಸೆರಗು ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಪಿನ್ ಹಾಕಿ ಕೊಟ್ಟಿರ್ತಾರೆ. ಅದನ್ನು ಉಟ್ಟರೆ ಅಚ್ಚುಕಟ್ಟಾಗಿ ನೀಟಾಗಿ ಕಾಣಿಸುತ್ತೆ. ನೀವು ಸಹ ಬೆಳಗಿನ ಸಂಜೆವರೆಗೆ ಕೂಡ ಆ ಒಂದು ಏನಿದೆ ನೆರಿಗೆ ಇರ್ಬೋದು ಯಾವುದು ಕೂಡ ಹಾಳು ಕೂಡ ಆಗೋದಿಲ್ಲ, ತುಂಬ ನೀಟಾಗಿ ಕಾಣಿಸುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಮದುಮಗಳ ಶೃಂಗಾರ ತರಬೇತಿ ಕಾರ್ಯಕ್ರಮದಲ್ಲಿ ಸೀರೆ ಉಡೋದಾಗಿರ್ಬೋದು, ಮೇಕಪ್ ಮಾಡೋದಾಗಿರ್ಬೋದು, ಹೇರ್ ಸ್ಟೈಲ್ ಎಲ್ಲವನ್ನು ಕೂಡ, ಸಾರಿಗೆ ಪಿನ್ ಹಾಕೋದಾಗಿರ್ಬೋದು, ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಹೇಳಿಕೊಟ್ಟಿದ್ದಾರೆ. ಮುಖ್ಯವಾಗಿ ಇದರೆಲ್ಲ ಉಸ್ತುವಾರಿ ವಹಿಸ್ಕೊಂಡ ಸುಗುಣ ಮೇಡಮ್ ಇದ್ದಾರೆ. ಮೇಡಮ್, ಸೆಷನ್ ನೋಡಿದಾಗ ನಂಗೆ ಕೂಡ ತುಂಬ ಖುಷಿ ಆಯಿತು. ನಾನು ಆಗಲೇ ಹೇಳಿದೆ, ನಾನು ಕೂಡ ಮಿಸ್ ಮಾಡಿಕೊಂಡೆ. ನಾನು ಸ್ವಲ್ಪ ಬೆಳಗ್ಗೆ ಬೇಗ ಬರ್ತಿದ್ರೆ ನಾನು ಕೂಡ ತುಂಬ ರೆಡಿ ಮಾಡಿಸ್ಕೊಂಡು ನಾನು ಕೂಡ ಇವತ್ತು ಅದ್ಭುತ ಕಾಣಿಸ್ತಾ ಇದೆ ಕ್ಯಾಮ್ರಾ ಮುಂದೆ. ಬಟ್ ಇವತ್ತು ನೀವು ನೋಡಿದಾಗ ಈ ಲೇಡೀಸ್ಗೆ ಇಂತಹ ಎಲ್ಲ ಕಾರ್ಯಾಗಾರ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು.
ಮೇಡಮ್, ಇಂತಹ ಕಾರ್ಯಕ್ರಮ ಬಹಳ ಮುಖ್ಯವಾದ್ದು. ಯಾಕಂತ ಹೇಳಿದ್ರೆ ಮಾತೃಶ್ರೀ ಅಮ್ಮನವರ ಕನಸು ಇದಾಗಿತ್ತು. ಯಾಕಂತೇಳಿದ್ರೆ ಈ ಸಲ ನಾವು ಹೇಗಾದರೂ ಮಾಡಿ ಒಂದು ಮದುಮಗಳ ಶೃಂಗಾರ ಟ್ರೈನಿಂಗ್ ಇಡಬೇಕು ಅಂತೇಳಿ. ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಹಂತವಾಗಿ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ನಾವು ಗುರುವಾಯನಕೆರೆ ಯೋಜನಾ ಕಚೇರಿಯ ಮೂಲಕ ಈ ಒಂದು ತರಬೇತಿಯನ್ನು ಆಯೋಜನೆ ಮಾಡಿದ್ದೇವೆ. ಯಾಕೆಂತ ಹೇಳಿದರೆ ಈಗ ಪ್ರತಿಯೊಂದು ಸಮಾರಂಭ ಇರಲಿ, ಪ್ರತಿಯೊಂದು ಸಮಾರಂಭ ಇದ್ದರೂ ಸಹ ಬ್ಯೂಟಿಷನ್ನವನ್ನು ಕರೆದು ನಾವು ಅವರಿಗೆ ರೆಡಿ ಮಾಡುವಂಥದ್ದು. ಒಂದು ಬ್ಯೂಟಿಷಿಯನ್ ಬಂದರೆ ಅವರಿಗೆ ಎಷ್ಟು ನಾವು ಹಣ ಕೊಡಬೇಕಂತ ಎಲ್ರಿಗೂ ಸಹ ಗೊತ್ತಿದ್ದದ್ದು. ಯಾಕಂತ ಹೇಳಿದರೆ ಇವತ್ತು ಫಂಕ್ಷನ್ ಅಂತ ಹೇಳುವಾಗ ಯಾರು ಫಂಕ್ಷನ್ ಮದುಮಗಳು ಅವಳಲ್ಲದೆ ಅವರ ಕುಟುಂಬಸ್ಥರಿಗೆ ಎಲ್ರಿಗೂ ಸಹ ಇವತ್ತು ಶೃಂಗಾರ ಮಾಡಬೇಕಂತ ಅವಶ್ಯಕತೆ ಉಂಟು. ಆ ಸಂದರ್ಭದಲ್ಲಿ ಇವತ್ತು ಈ ಒಂದು 6 ದಿನಗಳ ತರಬೇತಿ ಬಹುಶಃ ಬಹಳ ಅವರಿಗೆ ಖುಷಿಪಟ್ಟಿದೆ. ಯಾಕಂತ ಹೇಳಿದರೆ ಇವತ್ತು ಅವರ ಶೃಂಗಾರ ಆಗಿರ್ಬೋದು, ಅವರ ಮನೆ ಎಲ್ರಿಗೂ ಸಹ ದುಂದು ವೆಚ್ಚವನ್ನು ಒಂದು ಕಡಿವಾಣ ಹಾಕುವಂಥ ಕೆಲಸ ಆಯಿತು. ಅದಲ್ಲದೆ ಅವರಿಗೊಂದು ವಾಣಿಜ್ಯವಾಗಿ ಒಂದು ಉದ್ಯೋಗ ಸಹ ಕಲ್ಪಿಸಿದಂತಾಯಿತು.
ಓಕೆ, ಸೊ ಈ ಒಂದು ಜ್ಞಾನ ವಿಕಾಸದಿಂದ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಕೋತೀರಾ, ಅದರ ಮಧ್ಯೆ ಇದು ನಿಮಗೆ ಎಷ್ಟೊಂದು ಸ್ಪೆಷಲ್ ಅಂತ ಅನಿಸ್ತು ಅಂತ ನಿಮಗೆ ಪರ್ಸ್ನಲ್ ಆಗಿ?
ಇದು ನಮಗೆ ಈ ಸಲದೊಂದು ಈಗಿನ ಒಂದು ಕಾಲಕ್ಕೆ ಖಂಡಿತವಾಗಿ ತುಂಬ ಸ್ಪೆಷಲ್. ಯಾಕಂತ ಹೇಳಿದ್ರೆ ಇವತ್ತು ನಾವು ಈ ತರಬೇತಿಯನ್ನು ಆಯೋಜನೆ ಮಾಡುವಾಗ ಈ ತರಬೇತಿಗೆ ಇನ್ನು ಬರ್ತಾರಾ ಕಲೀಲಿಕ್ಕೆ? ಯಾಕಂದರೆ ಸಮಯ ಕೊಡೋದೇ ಇವರಿಗೆ, ಯಾಕಂದರೆ ಬೇಕು ಎಲ್ಲ ತರಬೇತಿ, ಆದರೆ ಸಮಯ ಕೊಡಲಿಕ್ಕೆ ತಯಾರಿಲ್ಲ. ಆದ ಕಾರಣ ಈ ತರಬೇತಿ ಫಸ್ಟ್ ನಾನು ಒಂದು ತರಬೇತಿ 5 ದಿನ ಆಗಬೇಕಾದ್ರೆ ನಾನು ಒಂದು ತಿಂಗಳಿಂದ ರೆಡಿ ಮಾಡ್ತಾ ಇದ್ದೆ, ಜನ ಸೇರಿಸುವಾಗ ಇದು ಕೆಲಸ ಹೇಗೆ ಮಾಡೋದಪ್ಪ ಅಂತ. ಇಲ್ಲಿ ತರಬೇತಿ ಆದ ಕೂಡಲೇ ಬಹುಶಃ ಎಂತಂದರೆ ಈಗಿರೋ ಸಹ ಸದಸ್ಯರದ ಅಭಿಪ್ರಾಯ ಒಂದೇ, ಮೇಡಮ್ ಇನ್ನೂ ನಮಗೆ 5 ದಿನಗಳ ಕಾಲ ಹೆಚ್ಚುವರಿಯಾಗಿ ಮಾಡಿ, ಇನ್ನೂ ಒಂದು ಬ್ಯಾಚ್ ಮಾಡಿ, ನಮ್ಮಲ್ಲಿ ನಾವು ಖಂಡಿತವಾಗಿ ಇದಕ್ಕೆ ತಯಾರಿ ಮಾಡ್ತೇವೆ. ಯಾಕಂತ ಹೇಳಿದರೆ ನಮ್ಮೆಲ್ಲ ಆಸುಪಾಸಿನ ಅಕ್ಕಪಕ್ಕದವರಿಗೆ ನಾವು ನಮ್ಮಲ್ಲಿ ಈ ರೀತಿಯ ನಾವು ಸಹ ಒಂದು ರೆಡಿ ಮಾಡುವ ಕೆಲಸವನ್ನು ಮಾಡ್ತೇವೆ, ನೀವು ಬನ್ನಿ ಅಂತ ಹೇಳುವ ಒಂದು ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಅವರು ಬಹಳ ಖುಷಿಯಿಂದ ಹೇಳ್ತಿದ್ದಾರೆ.
Okay, thank you madam. ನೋಡಿದ್ರಲ್ಲ, ಇನ್ನು ಮುಂದೆ ಈ ಲೇಡೀಸ್ಗಳು ಆ ಪಕ್ಕದ ಮನೆಗೆ ಹೋಗ್ಬಿಟ್ಟು ಅಥವಾ ಅಕ್ಕ ಎಂಕ್ ಚೂರು ಸೆರಗು ಪಾಡ್ದು ಕೊರ್ಲೆ, ಅಕ್ಕ ಚೂರು ನೆರಿ ಪತ್ತಲೆ, ಅಕ್ಕ ಎಂಕ್ ಚೂರು ಹೇರ್ ಸ್ಟೈಲ್ ಮನ್ಪುಲೆ ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ. ಈ ಎಲ್ಲ ಮಹಿಳಾ ಮಣಿಗಳು ಇನ್ನು ಮುಂದೆ ತಾವಾಗೆ ಖುದ್ದಾಗಿ ತಮ್ಮ ಅಲಂಕಾರ ಮಾಡುವಂತಹ ಅಥವಾ ಬೇರೆಯವರಿಗೆ ಕೂಡ ಅಲಂಕಾರ ಮಾಡುವಂಥ ಒಂದು ಕಲೆಯನ್ನು ಕರಗತ ಮಾಡಿಕೊಂಡಿದ್ದಾರೆ. ಇಲ್ಲಿ ಇನ್ನೊಂದು ಮುಖ್ಯವಾಗಿ ಕೇವಲ ಈ ಶೃಂಗಾರ ಮಾತ್ರ ಅಲ್ಲ, ಮನೆಯಲ್ಲಿಯ ಸುತ್ತಮುತ್ತ ಸಿಗುವಂತಹ ಒಂದು ಹೂವುಗಳಿಂದ, ಆ ಒಂದು ಗಿಡಗಳಿಂದ, ಸಸಿಗಳಿಂದ ಹೇಗೆ ನಾವು ಹೂಗುಚ್ಛವನ್ನು ಮಾಡ್ಬೋದು ಅನ್ನುವಂಥಕ್ಕೆ ಒಂದು ಪ್ರಾತ್ಯಕ್ಷಿಕೆ ಇದು. ಇಲ್ಲಿ ಯಾವುದೇ ಒಂದು ಪ್ಲಾಸ್ಟಿಕ್ ಯೂಸ್ ಮಾಡಿಲ್ಲ, ಹೊರಗಡೆಯಿಂದ ಯಾವುದೇ ಹೂಗುಚ್ಛವನ್ನು ಖರೀದಿ ಮಾಡಿಲ್ಲ. ತಾವಾಗೆ ಇಲ್ಲಿರುವಂಥ ಮಹಿಳೆಯರೇ ಖುದ್ದಾಗಿ ಮನೆಯಲ್ಲಿ ಕೂತು ಅಲ್ಲಿ ಸುತ್ತಮುತ್ತ ಸಿಕ್ಕಿರುವಂತಹ ಕೆಲವು ಗುಡ್ಡದ ಹೂವಾಗಿರ್ಬೋದು, ಬೇರೆ ಬೇರೆ ಅಂದರೆ ಮನೆಯ ಸುತ್ತಮುತ್ತ ಸಿಕ್ಕಿರುವಂಥ ಹೂವಿಂದ ಮಾಡುವಂಥ ಹೂಗುಚ್ಛ ಇದು ಬಹಳ ಅದ್ಭುತವಾಗಿದೆ. ಇದಕ್ಕೆ ಕೂಡ ಒಂದು ಫಸ್ಟ್ ಪ್ರೈಸ್ ಅನಿಸುತ್ತೆ. ಇದಕ್ಕೆ ಪ್ರಥಮ ಬಹುಮಾನ ಕೂಡ ಸಿಕ್ಕಿರುವಂಥದ್ದು. ಆದಿತ್ಯ ಶೆಟ್ಟಿ ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗುರುವಾಯನಕೆರೆ, ಬೆಳ್ತಂಗಡಿ.